ನಮ್ದು ಉಂಡ ತಿಂಡ ಅಂತ ಯಾರು ಕೇಳೋರಿಲ್ಲ, ಏನಿಲ್ಲ. ಒಂದೇ ಒಂದ್ ಚಾನ್ಸ್, ಒಂದೇ ಒಂದ್ ಚಾನ್ಸ್ ಸಿನಿಮಾದಲ್ಲಿ ಏನಾದ್ರು ಚಾನ್ಸ್ ಸಿಕ್ಬಿಟ್ರೆ ತೋರಿಸ್ತೀನಿ, ಇವನೇ ಹೀರೋ ಅನ್ಬೇಕು, ಆ ರೀತಿ ಮಾಡ್ತೀನಿ ಆಕ್ಟಿಂಗ್. ಅವಕಾಶನೂ ಸಿಗ್ತಾ ಇಲ್ಲ.
ಹ್ಮ್ ಇನ್ನು ನೋಡ್ತಿದ್ರೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡುವಂತರ ಕಾಣಿಸ್ತಾವನೆ. ಹಾ, ನನ್ನ ಮಗಳಿಗೆ ಗಂಡನಕ್ಕೆ ಸರಿಯಾದ. ಹಲೋ,
ಹೇಳಿ.
ಏ ನೀವು ಆರ್ಟಿಸ್ಟ್ ಅಂದೆ?
ಹೌದು, ಏನ್ ಗೊತ್ತಾಯ್ತು ಸರ್?
ಏ, ನಿಮ್ಮ ಮುಖದಲ್ಲಿ ಆಕ್ಟಿಂಗ್ ಅನ್ನೋದು ಲಕ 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 ಅಂತ ಹೊಳಿತಾ ಇದೆ ಕಣ್ರೆ.
ಹೌದಾ?
ಹಾ, ಒಂದು ಚಾನ್ಸ್ ಕೊಟ್ರೆ ಆಕ್ಟಿಂಗ್ ಮಾಡ್ತೀರಾ ನೀವು?
ಚಾನ್ಸ್ ಕೊಟ್ರೆ ಸರ್, ಒಂದೇ ಚಾನ್ಸ್ ಸಿಗ್ಲಿ ಸರ್, ನೋಡ್ತಾರೆ ಇವನೇ ಹೀರೋ ಅನ್ಬೇಕು ಹಂಗ್ ಮಾಡ್ತೀರಾ ಸರ್?
ಆ, ಆ, ಮಾಡಿ ಮಾಡಿ ಮಾಡಿ.
ಸಿಂಹನ ಝೂ ಅಲ್ಲಿ ನೋಡಿರ್ತೀಯ, ಅಲ್ಲಿ ನೋಡಿರ್ತೀಯ, ಇಲ್ಲಿ ನೋಡಿರ್ತೀಯ, ನಿಮ್ಮೆರದಲ್ಲಿ ನೋಡಿರ್ತೀಯ. ಪಂಜೆ ಎತ್ತಿ ಆಕ್ಟಿಂಗ್ ಸರ್, ಆಕ್ಟಿಂಗ್ ಅಷ್ಟೇ.
ಆಕ್ಟಿಂಗ್
ಇದೇನ್ ನೋಡ್ತೀಯ, ಇವಾಗ ನೋಡಿ ಸರ್. ಏ ಮಾಮ, ಕಾಸು ಕೊಡು, ಕಾಸು ಕೊಡು. ಏನ್ ನೋಡು. ಅಯ್ಯ ಬರ್ಲಿ ಬರ್ಲಿ.
ಸುಮ್ಮನೆ ಕುತ್ಕೋಬೇಕಾ?
ಇಲ್ಲ ಅಂದ್ರೆ ಗೊತ್ತಲ್ಲ. ಏಯ್ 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 ಗಾಂಡು ಬಾಯಿ ಎಲ್ಲೋ ಅವಕಾಶ ಕೊಡ್ತೀನಿ ಅಂತ ನಕರ ಮಾಡಿದ್ರೆ ಗೊತ್ತಲ್ಲ. ಅಗ್ನಿ ಅಗ್ನಿ I P S. ಅವಕಾಶ ಬೇಕು ಅಷ್ಟೇ, ಆ ಅವಕಾಶ ಬೇಕು. ಆಕ್ಟ್ ಮಾಡಿದ್ರ ಸರ್?
ಆಕ್ಟಿಂಗ್
ಹೌದು.
ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀರಿ ನೀವು, ಅದ್ಭುತವಾಗಿ ಮಾಡ್ತೀರಾ. ನಿಮ್ಮ ನವರಂದ್ರಕ್ಕೂ ನನ್ನದೊಂದು ನಮಸ್ಕಾರ.
ಮೀನಾಕ್ಷಿ, ಮೀನಾಕ್ಷಿ, ಈ ಮಾತನ್ನು ಕೇಳಬೇಕಾಗಿತ್ತು, ನೀನು ಇರ್ಬೇಕಾಗಿತ್ತು.
ನನ್ನ ಕ್ಯಾರೆಕ್ಟರ್ ನೀವು ಆಕ್ಟಿಂಗ್ ಮಾಡ್ಬೇಕು ಅಂದ್ರೆ ಅದೇ ಮೀನಾಕ್ಷಿನ ಕೇಳ್ಬಿಟ್ಟು ಅಗ್ರಿಮೆಂಟ್ ಒಂದು ಸೈನ್ ಹಾಕ್ಬಿಡಿ.
ಆಗ್ಬಿಟ್ಟ ಸರ್?
ಹಾ, ಹಾ, ಹಾ.
ಸರ್, ಖಾಲಿ ಪೇಪರ್ ಇದೆ
ಏ, ನೀವು ಸೈನ್ ಹಾಕಿ, ನಾನು ನಿಮ್ ಆಕ್ಟಿಂಗ್ ಬಗ್ಗೆ ಎಲ್ಲ ಬರ್ಕೋತೀನಿ. ಓ ಹೌದಾ?
ಸರ್. ಪೇಮೆಂಟ್
ಏ, ಮನೆಗೆ ಹೋಗಿದ ತಕ್ಷಣ ಕೊಟ್ಬಿಡ್ತೀನಿ ಚೆಕ್ಕು, ಕ್ಯಾಶ್ ಚೆಕ್ಕು.
ಸರಿ ಸರ್, ಸರಿ ಸರಿ ಸರ್.
ಇದು ಹಾ, ನಡಿ ಹೋಗೋಣ.
ಹೋಗೋಣ ಸರ್.
ಬಾರಯ್ಯ, ಇದೇ ನಮ್ಮನೆ. ಹೇಗಿದೆ?
ಸರ್, ಮನೆ ಮಾತ್ರ ಸಖತ್ತಾಗೈತೆ ಸರ್.
ನಾನೇ ಕಟ್ಸಿದ್ದು, ನಮ್ಮ ಅಪ್ಪ ಸಂಪಾದನೆ ಮಾಡಿದ ದುಡ್ಡಲ್ಲಿ.
ಹೌದು, ಯಾರು ಕಾಣ್ತಾ ಇಲ್ಲ, ಯಾರು ಇಲ್ವಾ ಸರ್?
ಏ, ನನ್ ಮಲ್ಲಿದ್ದಾರೆ ಮೀನಾ.
ಆಪ.
ಕರುಣ.
ಕರುಣ ಅಲ್ಲ ಸರ್, ಕರ್ಣ.
ಕರ್ಣ, ಇವಳು ನೋಡಯ್ಯ, ನನ್ನ ಮಗಳು ಮೀನಾ. ಇವಳು ಗಂಡನಾಗೆ ನೀನು ಆಕ್ಟ್ ಮಾಡ್ಬೇಕಾಗಿರೋದು.
ಸಾರ್ ನೋಡ್ತಾ ಇರಿ ಸರ್, ಹೆಂಗ್ ನೋಡ್ತಾ ಇರಿ, ಹೆಂಗ್ ಆಕ್ಟ್ ಮಾಡ್ತೀನಿ ಅಂದ್ರೆ ನಿಮ್ ನಂಗೆ ನಿಗರ್ಕೊಂಡ್ಬಿಡ್ಬೇಕು.
ಏನಯ್ಯ?
ಹನುಮಂತು.
ಸರ್, ಇದ್ಯಾವ್ದು ಸರ್ ಹೊಸ ಕಡೆ ಬಿಡ್ರಿ ಸರ್?
Nonsense, what is?
ಓಹೋ, ನೀವು ಇಂಗ್ಲೀಷಲ್ಲಿ ಮಾತಾಡಿದ್ರೆ ಡೈಲಿ ಪೇಮೆಂಟ್ ಬಿಡಿ ಸರ್.
ಏ, ಸುಮ್ಮನೆ ಗಂಡ ಸರ್, ಗಂಡ. ನನ್ನ ಮಗಳ ಗಂಡ ಸರ್, ಗಂಡ.
Oh, good one. ಹಾ, ಮದುವೆ ಆಗಿದೆಯಾ?
ಸರ್, ಲೈಟ್ ಸರ್, ನನ್ ಗಂಡ ಸರ್ ಅವರು.
ಮ್ಯಾನೇಜ್ ಮಾಡೋಣ, ಸುಮ್ಮನಿರಮ್ಮ. ಸರ್, ನನ್ನ ಮಗಳ ಗಂಡ, ನನ್ನ ಗ- ನನ್ನ ಮಗಳ ಗಂಡ ಸರ್, ನನ್ನ ಮಗಳ ಗಂಡ.
ಓಕೆ.
ಯಾರು ಸರ್ ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ?
ಏ, ಸುಮ್ಮನೆ ಇರು. ಹ್ಮ್.
ಸುಮ್ಮನೆ ಡಬಲ್ ಪೇಮೆಂಟ್ ಆಗುತ್ತೆ ನೋಡಿ.
ಆಯ್ತು, ಸುಮ್ಮನಿರು. ಹುಡುಗ ಬುದ್ಧಿ, ಏನ್ ಮಾಡ್ತೀರಾ? ಮೊನ್ನೆ ಮೊನ್ನೆ ಮದುವೆ ಆಗಿದ್ದು. ಬನ್ನಿ, ಕುತ್ಕೊ ಬನ್ನಿ ಸರ್, ಕುತ್ಕೊ ಬನ್ನಿ, ಕೂತ್ಕೊಳ್ಳಿ ಸರ್. ಇನ್ನ ಹೋಗಿ ಒಂದ್ ಕಪ್ ಟೀ ಮಾಡ್ಕೊಂಬೋಗಮ್ಮ.
ಹನುಮಂತು, ನನಗೇನೋ ಒಂದು ಡೌಟ್.
ಹಾ. ಏನು?
ಇವರು ನಿಜವಾದ ಗಂಡ ಹೆಂಡತಿನ? ಇವ್ರಿಗೆ ಮದುವೆ ಆಗಿದೆಯಾ?
ಸಾರ್, ಎಂತ ಮಾತು ಕೇಳ್ಬಿಟ್ರಿ ಸಾರ್. ಅವರಿಬ್ಬರಿಗೂ ಮದುವೆ ಆಗಿದೆ ಸಾರ್. ನನ್ ಮಗಳು ಅಂದ್ರೆ ನನ್ನ ಅಳಿ ಮೈಯನ್ಗೆ ಪಂಚ ಪ್ರಾಣ ಸಾರ್. ಒಂದು ನಿಮಿಷ ನನ್ ಮಗಳು ಕಾಣಿಸ್ಲಿಲ್ಲ ಅಂದ್ರೂ ಇವನು ಪ್ರಾಣ ತಕ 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 ಅಂತ ಕುಂದಾಡ್ಬಿಡುತ್ತೆ ಸಾರ್. ಅಯ್ಯೋ, ಅಲ್ಲಯ್ಯ.
ಹೌದ್ರಿ ಸರ್, ಅವ್ರ ಪ್ರಾಣ ಸರ್, ಅವಳೆಲ್ಲದ್ರೆ ಬದುಕಲ್ಲ ಸರ್.
ಚೂರು ಮಾಡಕ್ಕೆ ಮಾಡ್ಲಾ? ಮಾಡ್ತಿರೋದು ಕರೆಕ್ಟ್ ಆಗೈತಿ, ಕೂತ್ಕೋ.
ಏನು ಪ್ರೀತಿ, ಏನು ಎಂತ ಪ್ರೀತಿ, ಎಂತ ಪ್ರೀತಿ!
ನೋಡ್ರ ಸರ್, ನನ್ ಮಗಳು ಪಟ್ಟಂತೆ ಪಟ್ಟಂತೆ ಬಂದ್ಬಿಟ್ಲು. ಇದೇನಮ್ಮ, ಒಂದೇ ಒಂದ್ ಗ್ಲಾಸ್ ಟೀ ತಂದಿದ್ಯಾ?
ಅಪ್ಪ, ನೀನೇ ಹೇಳ್ದಲ್ಲ ಒಂದೇ ಒಂದ್ ಗ್ಲಾಸ್ ತಗೊಂಬಂತ, ಅದಕ್ಕೆ ಒಂದೇ ಗ್ಲಾಸ್ ತಂದಿದ್ದೀನಿ.
ಸರಿ, ಕೊಡು.
ಅಪ್ಪ, ಅವ್ನು.
ತಗೊಳ್ಳಿ ಸರ್, ತಗೊಳ್ಳಿ.
ನೋಡಮ್ಮ ಮೀನಾ, ನಿನಗೆ ಮದುವೆ ಆದ್ರೇನೆ ನಿನಗೆ ಆಸ್ತಿ ಬರೋದಂತ ನಿಮ್ಮ ತಾತ ವಿಲ್ ಬರೆದಿಟ್ಟಿದ್ದಾನೆ. ಅದು ಏನಂತ ಓದ್ತೀನಿ, ಕೇಳಿಸ್ಕೊಳ್ಳಿ. ಇಪ್ಪತ್ತೈದು ಕುರಿ, ಮೂವತ್ತು ಕೋಳಿ, ಹದಿನೈದು ಎಮ್ಮೆ, ಹತ್ತು ಮೇಕೆ, ಮೂರು ಗೊಬ್ಬರ ತಿಪ್ಪೆ.
ಗೊಬ್ಬರ ತಿಪ್ಪೆ ಅಂದ್ರೇನು ಸರ್?
ಅದೇ ಕಡೆಯ ಕಸ ತಿಪ್ಪೆ ಹಾಕಲ್ವಾ, ಅದೇ ತಿಪ್ಪೆ. ನೋಡಮ್ಮ, ಇಷ್ಟೆಲ್ಲ ಬರುತ್ತಾರೆ. ನಾಳೆ ನೀನು ಸಬ್ ರಿಜಿಸ್ಟರ್ ಆಫೀಸ್ ಬಂದ್ಬಿಟ್ರೆ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಡೋಣ, ಆಯ್ತಾ? ಏನು ಪ್ರೀತಿ, ಏನು ಪ್ರೇಮ. ಹನುಮಂತು, ನಾನು ಬರ್ತೀನಿ.
ಅಡೆ ಮಯ ಹೊಡ್ದಲೆ ಜಾಕ್ಪಾಟು.
ಯೋ, ಇದ್ಯಾ ಸಿನಿಮಾ ಆಸ್ತಿನಯ್ಯ, ಕುರಿ ಕೋಳಿ ನಾಯಿ ಬಲ ಅಂತ ಅನ್ಕೊಂಡು ನಾನು ದುಡ್ಡನ್ನು ಕೊಟ್ಬಿಡೆ, ನಾನು ಹೋಗ್ಬಿಡ್ತೀನಿ.
ಏ, ನೀನು ಕೊಡೋ ದುಡ್ಡಿನ ಜೊತೆ ನನ್ನ ಅಕೌಂಟ್ ಎರಡ್ ಕೋಳಿ ಸೇರ್ಸ್ಕೊಡ್ತೀನಿ.
ಯೋ, ನೀನ್ ಕೋಳಿ ನಾಯಿ ನೀನ್ ಕ- ನನ್ ದುಡ್ಡನ್ನು ಕೊಡಯ್ಯ, ನಾನು ಹೋಗ್ಬಿಡ್ತೀನಿ.
ಆ ಹೋಗ್ಬಿಡ್ತೀಯಾ ಹೋಗ್ಬಿಡ್ತೀಯಾ?
ಓ
ಏ, ಇದೇನ್ ಗೊತ್ತಾನೆ? ಇದ್ರಲ್ಲಿ ಏನ್ ಬರ್ದಿರೋ ಗೊತ್ತಾನೆ? ಆ
ಯೋ ಯೋ ಯೋ, ಇದು ಮೋಸ ಕಣ ಇದು.
ಮೋಸನೂ ಇಲ್ಲ ಗೀಸಾನೂ ಇಲ್ಲ, ಸೈನ್ ಹಾಕಿದ್ಯಾ?
ಓ, ಏನು ಮರ್ತೋಯ್ತಲ್ಲ. ಹ್ಮ್ ಓ, ಆ ಹುಡುಗಿ ಸೀನ್ ತಗೋಬಾರ್ದು. ಹ್ಮ್
ಗತಿ ಸಾರು ಇಲ್ಲ, ಅನ್ನನೂ ಇಲ್ಲ.
Sir please sir sir.
ನಾನ್ ಹೇಳ್ದಂಗ್ ನೀನ್ ಕೇಳ್ದೆ ಹೋದ್ರೆ ನೆಕ್ಸ್ಟ್ ಎಪಿಸೋಡ್ ಇಂದ ಶುರುವಾಗುತ್ತೆ ನಿನ್ಗೆ ಮಾರಿ ಹಬ್ಬ.
ಅವ್ರಿಗೆಲ್ಲ ಕಣ ಮಾರಿ ಹಬ್ಬ ನಿಮ್ಗಿದೆ.
ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.